Hi hello friends, welcome back to my channel Nandana Loka Bengaluru. ನಾನು ನಿಮಗೆ ಕಳೆದ ವಿಡಿಯೋನಲ್ಲಿ ತಿಳಿಸಿರೋ ಹಾಗೆ ಫಸ್ಟ್ಗೆ under water aquarium, mirror maze, snow city ಎಲ್ಲ ನೋಡಿಕೊಂಡು ಈವ್ನಿಂಗ್ ಅಷ್ಟೊತ್ತಿಗೆ ಝೂ ಕಡೆ ಬಂದ್ವಿ. ನಮಗೆ ಅಂಡರ್ ವಾಟರ್ ಅಕ್ವೇರಿಯಂನಿಂದ ಝೂಗೆ 2 ಮಿನಿಟ್ಸ್ ವಾಕಬಲ್ಲು, ಅಂದರೆ 350 ಮೀಟರ್ ಡಿಸ್ಟೆನ್ಸ್ ಅಷ್ಟೇ ಆಗೋದು. ನೋಡಿ, ಇದೇ ಎಂಟ್ರೆನ್ಸು. ಝೂ ಆಪೋಸಿಟ್ನಲ್ಲೇ ಇದೆ. ರೋಡ್ ಕ್ರಾಸ್ ಮಾಡಿ ಹೋಗಬೇಕಾಗುತ್ತೆ. ಮೊದಲಿಗೆ ಎಂಟ್ರೆನ್ಸು ಮೇನ್ ಗೇಟಿಂದನೇ ಇರ್ತಿತ್ತು, ಈಗೆಲ್ಲ ಚೇಂಜ್ ಮಾಡಿದ್ದಾರೆ. ಸೊ ಅದರಿಂದ ಅಂಡರ್ ಪಾಸ್ ಒಳಗಡೆಯಿಂದ ಹೋಗಬೇಕಾಗುತ್ತೆ. ನೋಡಿ, ಇದೇ ಟಿಕೆಟ್ ಕೌಂಟ್ರು. ಒಬ್ರಿಗೆ 100 ರುಪೀಸು, ಇಬ್ಬರಿಂದ 200 ರುಪೀಸ್ ಆಯಿತು. ಒಳಗೆ ಎಂಟ್ರಿ ಆಗ್ತಿದ್ದಂಗೆ ನಮಗೆ ದೇವಿ ವಿಗ್ರಹ ಕಾಣುತ್ತೆ. ಮೊದಲಿಗೆ ಎಂಟ್ರಿ ಆಗ್ತಿದ್ದಂಗೆ ನಮಗೆ ಚಾಮರಾಜೇಂದ್ರ ಒಡೆಯರ ಸ್ಟ್ಯಾಚ್ಯೂ ಕಾಣ್ತಿತ್ತು. ಈಗ ಎಲ್ಲ ಚೇಂಜ್ ಮಾಡಿದ್ದಾರೆ. ಸ್ವಲ್ಪ ಮುಂದೆ ಪಾಸ್ ಆದರೆ ಲೆಫ್ಟ್ಗೆ ನಮಗೆ ಅವ್ರ ಸ್ಟ್ಯಾಚ್ಯೂ ನೋಡ್ಕೊಂಡು ಹೋಗ್ಬೋದು. ನಮ್ಮ ಮೈಸೂರಿನ ಮಹಾರಾಜರಾದ ಚಾಮರಾಜೇಂದ್ರ ಒಡೆಯರು 1892ರಲ್ಲಿ ಸುಮಾರು 10 ಎಕರೆ ಜಮೀನಿನಲ್ಲಿ ಮೊದಲಿಗೆ ಈ ಮೃಗಾಲಯನ ಸ್ಥಾಪನೆ ಮಾಡಿದರು. ಈಗ ಅದು 10 ಪಟ್ಟು ಹೆಚ್ಚಾಗಿದೆ, ಅಂದರೆ 100 ಎಕರೆ ಜಮೀನಿನಷ್ಟು ವಿಸ್ತಾರವಾಗಿದೆ. ಝೂನಲ್ಲಿ ಮೊದಲಿಗೆ ನಮಗೆ ಕಾಣೋದೇ ಪಕ್ಷಿಗಳ ಹಿಂಡು. ಅದರಲ್ಲಿ ಮೊದಲಿಗೆ ಬಡ್ಜರಿಗರ್ ಬರ್ಡ್ಸು ಇವು ನೋಡಿ ಪಕ್ಷಿಗಳು. ಇವು ನೋಡ್ಕೊಳ್ತಾ ಮುಂದೆ ಹೋದರೆ ನಮಗೆ ಲೇಡಿ ಅಮಸ್ಟರ್ಸ್ ಫಿಶೆಂಟು, ನೆಕ್ಸ್ಟ್ ಇದು ಸಾರಸ್ ಕ್ರೇನು, ಇದಾದಮೇಲೆ ಬಿಳಿ ನವಿಲು ಅಂದರೆ ವೈಟ್ ಪಿಕಾಕು. ಈ ಪಿಕಾಕ್ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ, ಅದು ಗರಿ ಬಿಚ್ಚುತ್ತೆ ಅಂತ, ಅದು ನೋಡಿದ್ರೆ ಹಾರ್ಕೊಂಡೋಯ್ತು. ನೆಕ್ಸ್ಟ್ ಇದು ಹಳದಿ ಗೋಲ್ಡನ್ ಫೆಸೆಂಟು. ಇದಾದಮೇಲೆ ಆಫ್ರಿಕಾದ ಬೂದುಗಿಳಿಗಳಿವು. ಇದು ಸಿಲ್ವರ್ ಫೆಸೆಂಟು. ಇವು ನೀಲಿ ಹಳದಿ ಮಕಾವು ಮತ್ತು ಸ್ಕಾರ್ಲೆಟ್ ಮಕಾವೋ ಬರ್ಡ್ಸು. ಇವಷ್ಟೇ ಅಲ್ಲ, ಇನ್ನೂ ಅನೇಕ ಥರದ ಬರ್ಡ್ಸ್ ಇದ್ದಾವೆ. ಅದು ಮೆಶ್ ಒಳಗಡೆ ಇದ್ದಿದ್ರಿಂದ ನಮಗೆ ವಿಡಿಯೋ ಕ್ಲಾರಿಟಿ ಇಲ್ಲ ಅನ್ನೋದಕ್ಕೋಸ್ಕರ ಕಟ್ ಮಾಡಿದ್ದೀನಿ. ಅಲ್ಲೇ ಹೋಗಿ ನೋಡಿದ್ರೆ ಚೆನ್ನಾಗಿ ಕಾಣ್ತವೆ ಫ್ರೆಂಡ್ಸ್. ಇಲ್ಲಿಂದ ಮುಂದೆ ಹೋದರೆ ನಮಗೆ ಪ್ರಾಣಿಗಳು, ಫಸ್ಟ್ಗೆ ಮಾಂಸಾಹಾರಿ ಪ್ರಾಣಿಗಳು. ಇದು ಫಸ್ಟು ಚಿರತೆ ಸಿಗುತ್ತೆ ನಮಗೆ. ಈ ಟ್ರಾನ್ಸ್ಪರೆಂಟ್ ಗ್ಲಾಸಲ್ಲಿ ಈ ಚಿರತೆ ನೋಡೋದಕ್ಕೆ ಒಂದು ಚಂದ. ಅವು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ವಾಕಿಂಗ್ ಮಾಡ್ತಾಯಿದ್ವು. ಅಲ್ಲಿರೋ ಮಕ್ಕಳೆಲ್ಲ ಕಿರ್ಚಾಡ್ತಾ ಇದ್ರು. ಅವ್ರು ನೋಡಿ ತುಂಬಾ ಖುಷಿ ಆಯಿತು ನನಗಂತೂ. ತುಂಬ ಹತ್ರದಿಂದ ನೋಡಿದ್ವಿ. ಚಿರತೆ ನೋಡಿಕೊಂಡು ಮುಂದೆ ಹೋಗ್ತಿದ್ದಂಗೆ ನಮಗೆ ನೆಕ್ಸ್ಟ್ ಕಾಣಿಸೋದೇ ಸಿಂಹ. ನೋಡಿ, ವಾಕಿಂಗ್ ಮಾಡ್ತಾ ಇದೆ, ಈವ್ನಿಂಗ್ ವಾಕು ಎಷ್ಟು ಚೆನ್ನಾಗಿ ಮಾಡ್ತಾ ಇತ್ತು ಈ ಕಡೆಯಿಂದ ಆ ಕಡೆ. ಈ ಪ್ರಾಣಿ ಹೆಸರು ರಿಂಗ್ ಟೈಲ್ ಲೆಮೂರ್. ನೋಡೋದಕ್ಕೊಳ್ಳೆ ಕ್ಯಾಟ್ ಥರನೇ ಇದ್ದಾವೆ. ಅಲ್ಲಲ್ಲಿ ನಮಗೆ ಈ ಥರ ಮ್ಯಾಪ್ ಹಾಕಿರ್ತಾರೆ. ಒಂದು ಪ್ರಾಣಿ ಆದಮೇಲೆ ಮತ್ತೆ ಯಾವ ಪ್ರಾಣಿ ಸಿಗುತ್ತೆ ಅನ್ನೋದು ಈ ಮ್ಯಾಪಲ್ಲೇ ನಮಗೆ ಗೊತ್ತಾಗುತ್ತೆ. ಯಾಕಂದರೆ ಎಲ್ಲ ಪ್ರಾಣಿಗಳು ಕವರ್ ಮಾಡೋದಕ್ಕೆ ಈ ಮ್ಯಾಪ್ ತುಂಬ ನಮಗೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಇಲ್ಲಿಂದ ನಾವು ಹೋಗಿದ್ದು ಮಂಕೀಸ್ ಕಡೆ. ನೋಡಿ, ಇದು ಎಂಟ್ರೆನ್ಸ್ ಹೋಗ್ತಾ ಇದೀವಿ ಒಳಗಡೆ. ಎಷ್ಟು ಜಾತಿ ಮಂಕೀಸ್ ಇದ್ದಾವೆ ಅಂದರೆ ಅಲ್ಲಿ ನಮ್ಗೆ ಒಂದು ಹೆಸರೇ ಗೊತ್ತಿಲ್ಲ. ನೋಡಿದ್ರೇ ಫ್ರೆಂಡ್ಸ್ ಗೊತ್ತಾಗುತ್ತೆ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ನಾವು ಇದುವರೆಗೂ ನೋಡಿರಲಿಲ್ಲ ಇಷ್ಟು ಜಾತಿ ಮಂಕೀಸ್ ಇದ್ದಾವೆ ಅಂತ.
ಇಲ್ಲಿ ನೋಡಿ, ಇಲ್ಲಿ ಮಂಗನಿಂದ ಮಾನವ ಅಂತ ಪಿಕ್ ತಗೊಳಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿ ಬಂದಿದ್ದವರೆಲ್ಲ ಫೋಟೋಸ್ ತೆಕ್ಕೋತಾ ಇದ್ರು. ನೋಡಿಕೊಂಡು ಮುಂದೆ ಹೋಗ್ತಿದ್ದಂಗೆ ನೆಕ್ಸ್ಟ್ ನಮಗೆ ಇನ್ನೊಂದು ಥರ ಜಾತಿಯ ಮಂಕೀಸ್ ಕಾಣ್ತವೆ ನೋಡಿ ಇವು. ಈ ಮಂಕಿ ಅಂತೂ ಎಷ್ಟು ತರಲೆ ಮಾಡ್ತಿತ್ತು ಅಂದರೆ ಒಂದು ಕಡೆ ನಿಲ್ತಿರ್ಲಿಲ್ಲ ಇದು. ನೆಕ್ಸ್ಟ್ ಇದು ಗೊರಿಲ್ಲ. ಇದ್ರ ಹತ್ರ ಅಂತೂ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ, ಈ ಕಡೆ ಬರುತ್ತೇನೋ ಅಂತೂ. ಅದಂತೂ ಅಲ್ಲೇ ಸ್ಟಿಕ್ ಆನ್ ಆಗಿತ್ತು, ಈ ಕಡೆ ಬರಲೇ ಇಲ್ಲ. ನೆಕ್ಸ್ಟ್ ಹೋಗ್ತಿದ್ದಂಗೆ ನಮಗೆ ಕಲರ್ಫುಲ್ ನವಿಲ್ ಕಾಣ್ತು. ಅದನ್ನು ನೋಡ್ಕೊಂಡು ಹಂಗೆ ಮುಂದೆ ಹೋದ್ವಿ. ನನ್ನ ಕಡೆಯಿಂದ ಒಂದು ಸಜೆಷನ್ ಹೇಳೋದಾದರೆ ಝೂಗೆ ಮಾರ್ನಿಂಗ್ ಅಥವಾ ಈವ್ನಿಂಗ್ ಹೋಗಿ, ಯಾಕಂದರೆ ಪ್ರಾಣಿಗಳು ಆ ಟೈಮ್ನಲ್ಲೇ ಆ್ಯಕ್ಟಿವ್ ಇರ್ತವೆ. ಮಧ್ಯಾಹ್ನ ಅಂದರೆ ನಿದ್ದೆ ಮಾಡಿಬಿಟ್ಟಿರ್ತವೆ, ಸೊ ನಾವು ಹೋಗಿನೂ ವೇಸ್ಟ್ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ ವಾಕ್ ಮಾಡ್ಕೊಳ್ತಾ ನಾವು ಪ್ರಾಣಿಗಳು ನೋಡ್ಕೊಂಡು ಹೋದರೆ ಒಳ್ಳೆಯದು, ಯಾಕಂದರೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ನಾವು ನಿಂತ್ಕೊಂಡು ಹೋಗಿ ನೋಡ್ಕೊಂಡು ಹೋಗ್ಬೋದು. ಬಟ್ ನಾವೇನಾದರೂ ವೆಹಿಕಲ್ಸ್ ಯೂಸ್ ಮಾಡಿದ್ರೆ ಒಂದು 2-2 ಮಿನಿಟ್ಸ್ ಅಷ್ಟೇ ಅವ್ರು ಸ್ಟಾಪ್ ಮಾಡ್ತಾರೆ ನೋಡೋಕ್ಕೆ, ನೋಡ್ದಂಗೆ ಅನ್ಸೋದಿಲ್ಲ. ಇವು ಲೆಪರ್ಡ್ಸು. ನೆಕ್ಸ್ಟು ಗೇಂಡಾಮೃಗಗಳು, ಇವುಗಳು ನೋಡಿಕೊಂಡು ಮುಂದೆ ಹೋದ್ವಿ. ನೋಡಿ, ಇದು ದಂಡಿ ಸಡಕ್ ಅಂತ ಕರೀತಾರೆ. ಮಹಾರಾಜರು ಬೇಸಿಗೆ ಟೈಮಲ್ಲಿ ಮೃಗಾಲಯದಿಂದ ಅರಮನೆಗೆ ಹೋಗ್ಬೇಕಾದ್ರೆ ಈ ದಾರಿನಲ್ಲೇ ಹೋಗ್ತಿದ್ದಿದ್ದು. ಸೊ ಅದರಿಂದ ಇದನ್ನ ದಂಡಿ ಸಡಕ್ ಅಂತಾರೆ. ಸಾರ್ವಜನಿಕರಿಗೆ ಇಲ್ಲಿ ಪ್ರವೇಶ ಇಲ್ಲ, ನೋ ಎಂಟ್ರಿ ಅಂತ ಬೋರ್ಡು ಹಾಕಿದ್ದಾರೆ ನೋಡಿ. ಇದನ್ನ ನೋಡಿಕೊಂಡು ಮುಂದೆ ಹೋದ್ವಿ. ಇದು ಚಿಂಪಾಂಜಿ. ಒಂದು 10 ಇಯರ್ ಬ್ಯಾಕ್ ನಾವು ಝೂಗೆ ಒಂದು ಟೈಮ್ ವಿಸಿಟ್ ಕೊಟ್ಟಾಗ ಅಲ್ಲಿ ಚಿಂಪಾಂಜಿ ಮೇಸನ್ ಅಂತಿತ್ತು. ಅದು ಸಾರ್ವಜನಿಕರನ್ನ ಎಷ್ಟು ಅಟ್ರಾಕ್ಟ್ ಮಾಡ್ತಾ ಇತ್ತು ಅಂದರೆ ಕೈ ಬೀಸಿ ಕೈ ಬೀಸಿ ಕರೀತಾ ಇತ್ತು ಎಲ್ಲರನ್ನೂ. ಎಲ್ಲರೂ ಒಂದು 10-15 ಮಿನಿಟ್ಸ್ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ರು, ಅಷ್ಟು ಚೆನ್ನಾಗಿತ್ತು ಅದು. ಚಿಂಪಾಂಜಿ ಆಯಿತು. ನೆಕ್ಸ್ಟು ನಾವು ಝೀಬ್ರಾ ನೋಡ್ತೀವಿ. ಇದಾದಮೇಲೆ ನೆಕ್ಸ್ಟು ನಮಗೆ ಕರಡಿಗಳು ಕಾಣ್ತವೆ. ಇದು ಒಂದೇ ಕಡೆ ಅಲ್ಲ ಕರಡಿಗಳಿರೋದು, ಇನ್ನು 2-3 ಕಡೆ ನೋಡ್ಬೋದು. ನಾನು ಮುಂದೆ ವಿಡಿಯೋನಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿಂದ ಮುಂದೆ ಇನ್ನು ನಮಗೆ ಬಗೆ ಬಗೆಯಾದ ಜಿಂಕೆಗಳು ಕಾಣ್ತವೆ, ಒಂದೊಂದಾಗಿ ನೋಡ್ಕೊಂಡು ಹೋಗ್ಬೋದು. ಸಾರಂಗಗಳು, ಕಂದು ಬಣ್ಣದ ಜಿಂಕೆಗಳು, ಕೃಷ್ಣ ಮೃಗಗಳು, ಸಾಂಬಾರ್ ಜಿಂಕೆಗಳು, ಈ ರೀತಿ ಅನೇಕ ಥರದ ಜಿಂಕೆಗಳಿದ್ದಾವೆ. ಒಂದಾದ್ಮೇಲೆ ಒಂದು ಸಿಗ್ತಾ ಇರ್ತವೆ, ನೋಡ್ಕೊಂಡು ಹೋಗ್ಬೋದು. ಈ ನಮ್ಮ ಮೃಗಾಲಯದಲ್ಲಿ ಅತಿ ಹೆಚ್ಚಾಗಿರೋ ಪ್ರಾಣಿಗಳಂದ್ರೇ ಜಿಂಕೆಗಳು, ತುಂಬಾನೇ ಇದ್ದಾವೆ ಜಿಂಕೆಗಳು. ಸಸ್ಯಾಹಾರಿಗಳಲ್ಲಿ ದೈತ್ಯ ಪ್ರಾಣಿಗಳಲ್ಲಿ ಇದು ಒಂದು ಕಾಡು ದನಗಳು ನೋಡಿ.
ಇನ್ನು ಇಲ್ಲಿಂದ ಮುಂದಕ್ಕೆ ನಮಗೆ ಆನೆಗಳು ಕಾಣ್ತವೆ, ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಆಫ್ರಿಕನ್ ಆನೆಗಳು ಇದ್ದಾವೆ, ನಮ್ಮ ಭಾರತದ ಆನೆಗಳು ಇದ್ದಾವೆ. ಇತ್ತೀಚೆಗಷ್ಟೇ ನಮ್ಮ ನ್ಯಾಷನಲ್ ಪಾರ್ಕ್ ಬನ್ನೇರುಘಟ್ಟದಿಂದ 4 ಆನೆಗಳನ್ನು ಜಪಾನ್ಗೆ ಫ್ಲೈಟ್ ಮುಖಾಂತರ ಶಿಫ್ಟ್ ಮಾಡಿ ಅಲ್ಲಿ ಝೂಗೆ ಬಿಡಲಾಯಿತು. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ವಿಡಿಯೋನ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಬೇಕಾದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಪ್ರಾಣಿಗಳನ್ನು ಒಂದು ಮೃಗಾಲಯದಿಂದ ಇನ್ನೊಂದು ಮೃಗಾಲಯಕ್ಕೆ ವಿನಿಮಯ ಮಾಡ್ಕೊಳ್ಳೋದು ಸಹಜವಾಗಿ ಅವತ್ತಿಂದನೂ ಬಂದಿದೆ. ಅತಿ ಚಿಕ್ಕದಾದ ಪ್ರಾಣಿಗಳನ್ನು ನಾವು ಈ ಮೃಗಾಲಯದಲ್ಲಿ ನೋಡ್ಬೋದು. ಇದು ನೀರ್ನಾಯಿ. ನಮ್ಮ ಮೃಗಾಲಯನ ಎಷ್ಟು ಅಚ್ಚುಕಟ್ಟಾಗಿ ಇಟ್ಟಿದ್ದಾರೆ ಅಂದರೆ ನೋಡೋದಕ್ಕೆ ಒಂದು ಖುಷಿಯಾಗತ್ತೆ. ಗಿಡ ಮರಗಳಿರ್ಬೋದು, ಹಚ್ಚ ಹಸಿರಿಂದ ಕೂಡಿರೋವಂಥ ವಾತಾವರಣ, ಪ್ರಾಣಿಗಳು ಅಷ್ಟೇ ಎಷ್ಟು ಚೆನ್ನಾಗಿ ಲವಲವಿಕೆಯಿಂದ ಇರ್ತವೆ. ಅವು ಟೈಮ್ ಟು ಟೈಮು ಊಟ ಎಷ್ಟು ಚೆನ್ನಾಗಿದ್ದಾವೆ ಗೊತ್ತಾ ಫ್ರೆಂಡ್ಸ್. ಪ್ರಾಣಿಗಳಂತೂ ಈ ನಮ್ಮ ಮೈಸೂರು ಮೃಗಾಲಯದಲ್ಲಿ ನೋಡೋದಕ್ಕೆ ಒಂದು ಚಂದ. ಇದಷ್ಟೇ ಅಲ್ಲ, ಕೆಲವೊಂದು ಪ್ರಾಣಿಗಳ ಹತ್ರ ಎನ್ಕ್ಲೋಸರ್ ಗ್ಲಾಸಸ್ಸನ್ನು ಹಾಕಿದ್ದಾರೆ. ನಾವು ತುಂಬ ಹತ್ತಿರದಿಂದ ಪ್ರಾಣಿಗಳನ್ನ ನೋಡ್ಬೋದು. ನಾವು ಅಷ್ಟು ಹತ್ತಿರದಿಂದ ನೋಡ್ತಿರ್ತೀವಿ, ಬಟ್ ಅವಕ್ಕೆ ನಾವು ಕಾಣೋದಿಲ್ಲ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅಷ್ಟು ಹತ್ತಿರದಿಂದ ಪ್ರಾಣಿಗಳನ್ನ ನೋಡೋದಕ್ಕೆ. ಅದು ನಮ್ಮ ಮೈಸೂರು ಮೃಗಾಲಯದಲ್ಲಿ ಮಾತ್ರ ಇಷ್ಟು ಚೆನ್ನಾಗಿ ಎಲ್ಲನೂ ಮೇಂಟೈನ್ ಮಾಡ್ತಿದ್ದಾರೆ. ನಮಗೆ ಮೈಸೂರು ಝೂ ಒಳಗಡೆನೆ ಅನೇಕ ಥರದ ಥಿಂಗ್ಸ್ ಅಂದರೆ ಟಾಯ್ಸ್, ಮಕ್ಕಳು ಆಟ ಆಡೋದಕ್ಕೆ ತುಂಬ ವೆರೈಟೀಸ್ ಇದ್ದಾವೆ. ನಾವು ಬೇಕಾದರೆ ಪರ್ಚೇಸ್ ಮಾಡ್ಕೋಬೋದು. ಎಷ್ಟು ಥರದ ಪ್ರಾಣಿಗಳನ್ನ ಇಟ್ಟಕ್ಕಾಗುತ್ತೋ ಅಷ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ಟಾಯ್ಸ್ನ ಇಲ್ಲಿ ಇಟ್ಟಿದ್ದಾರೆ. ಇದು ನೀರಾನೆ, ಇದ್ರ ಹೆಸರು ವಿರಾಟು. ನಮ್ಮ ಮೃಗಾಲಯದಲ್ಲೇ ಸುಮಾರು ವರ್ಷಗಳಿಂದ ಇರುವಂಥ ಪ್ರಾಣಿ ಇದು. ಇವು ಆಸ್ಟ್ರೇಲಿಯಾದ ಕಾಂಗರುಗಳು, ನಮ್ಮ ಮೃಗಾಲಯಕ್ಕೆ ವಿನಿಮಯ ಮಾಡ್ಕೊಂಡಿರೋದು ಇವು. ಈ ಪ್ರಾಣಿನಲ್ಲಿ ಸ್ಪೆಷಲ್ ಏನಂದರೆ ತನ್ನ ಮರಿಗಳನ್ನು ಚೀಲದಲ್ಲಿ ಇಟ್ಕೊಂಡು ಸಾಕುವಂಥದ್ದು ಇವು. ಕೊನೆಯದಾಗಿ ನಾವು ಸಾಂಬಾರ್ ಜಿಂಕೆಗಳನ್ನ ನೋಡಿಕೊಂಡು ಮುಂದೆ ಹೋದರೆ ಸರೀಸೃಪಗಳು ಅಂದರೆ ಹಾವುಗಳು ನೆಕ್ಸ್ಟ್ ನಮಗೆ ಸಿಗೋದು. ಈ ಝೂನಲ್ಲಿ ಯಾವ್ಯಾವ ರೀತಿ ಹಾವು ಇದ್ದಾವೆ ಅಂತ ನಾವು ಈ ಚಾರ್ಟ್ ನೋಡಿಕೊಂಡೇ ಹೋಗ್ಬೋದು. ಮರಳು ಹಾವು, ಹಾರುವ ಹಾವು, ಕಟ್ಟು ಹಾವು, ನಾಗರ ಹಾವು, ಹಸಿರು ಹಾವು, ಹೆಬ್ಬಾವು, ಕಾಳಿಂಗ ಸರ್ಪ, ಕುಕ್ಕಿ ಹಾವು, ಹಸಿರು ಅನ್ನಕೊಂಡ, ನೀರಾವು, ಇನ್ನು ಅನೇಕ ಥರದ ಹಾವುಗಳನ್ನು ನಾವು ಈ ಝೂನಲ್ಲಿ ನೋಡ್ಬೋದು.
ನಾವು ಒಂದೊಂದಾಗಿ ಹಾವುಗಳನ್ನೆಲ್ಲ ನೋಡಿಕೊಂಡು ಮುಂದೆ ಬಂದರೆ ನೆಕ್ಸ್ಟು ನಮಗೆ ನೀರಾನೆಗಳು ಕಾಣ್ತವೆ. ಇವಂತೂ ಯಾವಾಗ ನೋಡಿದ್ರೂ ನೀರಲ್ಲೇ ಇರ್ತವೆ. ನೀವು ಯಾವ ಝೂಗಾದರೂ ಹೋಗಿ ನೋಡಿ ಫ್ರೆಂಡ್ಸ್, ಯಾವಾಗಲೂ ನೀರಲ್ಲೇ ಇರ್ತವೆ, ಈಚೆ ಬರೋದೇ ರೇರ್ ಇವು. ನೆಕ್ಸ್ಟ್ ಇದಾದಮೇಲೆ ನಮಗೆ ಕಪ್ಪು ಚಿರತೆಗಳು, ಇದು ಅಷ್ಟೇ ವಾಕ್ ಮಾಡ್ತಾ ಇತ್ತು. ಈ ಎನ್ಕ್ಲೋಸರ್ ಗ್ಲಾಸಲ್ಲಿ ತುಂಬ ಹತ್ತಿರದಿಂದ ನೋಡ್ತೀವಲ್ಲ, ಅದೇ ನಮಗೊಂದು ಖುಷಿ ಆಗುತ್ತೆ. ಇದು ಮೆಲಾನಿಸ್ಟಿಕ್ ಚಿರತೆ ಅಂತ ಇದ್ರ ಹೆಸರು. ಇಲ್ಲಿಂದ ಮುಂದೆ ಹೋದರೆ ನೆಕ್ಸ್ಟು ನಮಗೆ ಮೊಸಳೆಗಳು. ಮೊಸಳೆಗಳೇನು ಜಾಸ್ತಿ ಇಲ್ಲ, ಕಡಿಮೆನೇ ಇರೋದು. ನೆಕ್ಸ್ಟು ನಮಗೆ ಹಂಸಗಳು. ಇವಕ್ಕೆ ಆದ ಪ್ರತ್ಯೇಕ ಸ್ಥಳ ಇದೆ. ಕಪ್ಪು ಹಂಸ ಇರ್ಬೋದು, ಬಿಳಿ ಹಂಸ ಇರ್ಬೋದು. ಈ ಮೃಗಾಲಯದಲ್ಲಿ ಹಂಸಗಳು ನೋಡೋದಕ್ಕೆ ಒಂದು ಅಟ್ರಾಕ್ಟಿವು. ಅದು ಕುಕ್ಕಿ ಕುಕ್ಕಿ ತಿನ್ನೋದನ್ನಂತೂ ನೋಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ನಾವಂತೂ ತುಂಬ ಟೈಮು ಇಲ್ಲೇ ಸ್ಪೆಂಡ್ ಮಾಡಿದ್ವಿ. ಎಷ್ಟು ಚೆನ್ನಾಗಿರುತ್ತೆ ಅದು ನೋಡೋದಕ್ಕೆ ಅಂತಂದರೆ, ಬಗೆ ಬಗೆಯಾದ ಹಂಸಗಳು ಇರ್ಬೋದು, ಪಕ್ಷಿಗಳಿರ್ಬೋದು ಇಲ್ಲಿದ್ದಾವೆ. ಇವು ಆಸ್ಟ್ರಿಚ್ಚು. ಇಲ್ಲೂ ಎರಡು ಕಲರ್ ಆಸ್ಟ್ರಿಚ್ನ ನಾವು ನೋಡ್ಬೋದು, ಕಪ್ಪು ಬಣ್ಣದ್ದೊಂದು, ಬೂದು ಬಣ್ಣದ್ದೊಂದು. ನೆಕ್ಸ್ಟು ನಾವು ಅತಿ ಎತ್ತರದ ಪ್ರಾಣಿ ಅಂದರೆ ಜಿರಾಫೆ, ಅದನ್ನು ನೋಡ್ಕೊಂಡು ಹೋಗ್ತೀವಿ. ಎರಡು ಥರದ ಜಿರಾಫೆಗಳನ್ನು ನಾವು ಈ ಝೂನಲ್ಲಿ ನೋಡಬಹುದು. ಅದು ಕಾಲು ಅಗಲಿಸಿ ಹುಲ್ಲು ತಿನ್ನೋದನ್ನು ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ ಫ್ರೆಂಡ್ಸ್. ನಾನಂತೂ ಒಂದು 10-15 ಮಿನಿಟ್ಸ್ ಅಲ್ಲೇ ನೋಡ್ತಾ ನಿಂತೆ. ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ ಹೇಗನ್ನಿಸ್ತು ಅಂತ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ವೀಡಿಯೋಸ್ನೆಲ್ಲ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನಿಮಗೆ ಯಾವ ಥರದ ವೀಡಿಯೋಸ್ ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದನ್ನು ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಒಂದು ಕಾಮೆಂಟು ಲೈಕಿಂದ ನಂಗೆ ನಿಜ ಹೇಳ್ತೀನಿ ಫ್ರೆಂಡ್ಸ್, ನನಗೆ ತುಂಬ ಉತ್ತೇಜನ ಸಿಗಂಗೆ ಆಗುತ್ತೆ. ನನಗೆ ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ನಿಮ್ಮ ಕಡೆಯಿಂದ ನನಗೆ ಕಾಮೆಂಟು ಮತ್ತು ಲೈಕು ಮತ್ತು ನಿಮ್ಮ ಕಡೆಯಿಂದ ನನ್ನ ಪ್ರೋತ್ಸಾಹ ಖಂಡಿತವಾಗ್ಲೂ ಬೇಕು. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. Thanks for watching friends.